ಪಕ್ಷ ಯಾದಗಿರಿ ಜಿಲ್ಲಾ ಅಧ್ಯಕ್ಷರು. ಇವತ್ತು ನಾವು ಲೈವ್ ಬಂದಿರೋ ಉದ್ದೇಶ ಶಹಾಪುರ ತಾಲೂಕಿನ ಅಂಬೇಡ್ಕರ್ ವಸತಿ ಶಾಲೆಯ ವಿಷಯದ ಬಗ್ಗೆ ಅಲ್ಲಿ ಒಂದು ಘಟನೆ ನಡೆದಿತ್ತು ಕಳೆದ ವಾರದಲ್ಲಿ. ಆ ವಿಷಯದ ಬಗ್ಗೆ ನಾವು ಮನವಿ ಕೊಡಬೇಕು. ಈಗಾಗಲೇ ಅದು ಸುಮೋಟೋ ಕೇಸು ದಾಖಲಿಸ್ಕೊಂಡಿದ್ದಾವೆ. ಇನ್ನೂ ಅದರಲ್ಲಿ ಲೋಪದೋಷಗಳು ಏನಿದಾವೆ, ಅದರಲ್ಲಿ ಇನ್ನೂ ಕೆಲವೊಂದು ತಪ್ಪಿತಸ್ಥರು ಇದಾವೆ ಅಂತೇಳಿ ನಮ್ಮ ಅನುಮಾನಗಳಿದಾವೆ. ಅವನ್ನೆಲ್ಲ ತನಿಖೆಗೊಳಪಡಿಸ್ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯದ ಬಗ್ಗೆ ನಾವು ದೂರು ನೀಡಕ್ಕೆ ಬಂದಿದ್ದೀವಿ. ನಮ್ಮ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ದೀಪಾ ಮನ್ನೂರ್ ಅಂತೇಳಿ, ರೈತ ಘಟಕ ಅಧ್ಯಕ್ಷರು ಮತ್ತು ನಮ್ಮ ಸಹ ಜಿಲ್ಲಾ ಘಟಕದವರು ಮತ್ತು ಸಾರ್ವಜನಿಕರು, ನಮ್ಮ ರಾಯಚೂರು ಜಿಲ್ಲಾ ಅಧ್ಯಕ್ಷರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಯುವ ಘಟಕದ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲರೂ ಈ ದೂರು ಕೊಡೋಕ್ಕೆ ಎಲ್ಲರೂ ಭಾಗವಹಿಸಿ ಕೊಡ್ತಾ ಇದ್ದೀವಿ. ಮುಂದಿಂದು ಈ ವಿಷಯದ ಬಗ್ಗೆ ಸಂತೃಪ್ತವಾಗಿ ಇನ್ನೂ ಕೆಲವು ವಿಷಯಗಳು ಮಾತಾಡೋಕ್ಕೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಆದಂಥ ಬಸವರಾಜ್ ಕಾಣಗುಂದಿ ಅವರು ಮಾತಾಡ್ತಾರೆ. ಮಾಡೋಣ, ಅವ್ರಿಗೆ ವಹಿಸ್ತಾ ಇದ್ದೀವಿ.
ನಮಸ್ಕಾರ ಬಂಧುಗಳೇ, ಈಗಾಗಲೇ ಗೊತ್ತಾಗಿರುವಂಗೆ ನಾವೇನು ಯಾದಗಿರಿ ಜಿಲ್ಲೆ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ಆ ಒಂದು ಜಿಲ್ಲೆಯಲ್ಲಿ ಏನು ಕಳೆದ ವಾರದಲ್ಲಿ ನಡೆದಿರ್ತಕ್ಕಂಥ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಆಗಿರ್ತಕ್ಕಂಥ ಅಮಾನವೀಯ ಘಟನೆ, ಇಡೀ ಜಿಲ್ಲೆಯನ್ನೇ ತಲೆ ತಗ್ಗಿಸ್ತಕ್ಕಂಥ ಘಟನೆ. ಈ ಥರದ ಘಟನೆಗಳು ಎಲ್ಲಿ ಕೂಡ ಆಗಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ, ಒಂದು 9ನೇ ತರಗತಿ ವಿದ್ಯಾರ್ಥಿನಿ ಒಂದು ವಸತಿ ಶಾಲೆಯಲ್ಲಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ, ಅಲ್ಲಿರ್ತಕ್ಕಂಥ ಯಾರಿಗೂ ಕೂಡ ಅವ್ರ ಗಮನಕ್ಕೆ ಬರ್ದಂಗೆ ಒಬ್ಬ 9ನೇ ತರಗತಿ ವಿದ್ಯಾರ್ಥಿನಿ ಒಂದು ಶಾಲೆಯಲ್ಲಿ ಏನು ಒಂದು ಮಗುವಿಗೆ ಜನ್ಮ ನೀಡ್ತಾಳೆ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಲಿ, ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ವರ್ಗ, ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಳು ಅಲ್ಲಿ ತನಕ ಒಬ್ಬ ಹೆಂಗಸು ಅಂದ್ರೆ ಒಂದು ವಿದ್ಯಾರ್ಥಿ ತಾನೇನು ಗರ್ಭ ಧರಿಸಿ 9 ತಿಂಗಳಾದರೂ ಕೂಡ ಅವ್ರಿಗೆ ಗಮನಕ್ಕೆ ಬಂದಿಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಅಲ್ಲಿ ಇದೆ ಅಂತ ಹೇಳಿದ್ರೆ ಅವ್ರೇನು ಕಣ್ಮುಚ್ಚಿ ಮಲ್ಕೊಂಡಿದ್ರ ಅಂತ. ಈಗ ಒಂದು ಸಾಮಾನ್ಯವಾಗಿ ಒಂದು ಮಹಿಳೆ ಗರ್ಭ ಧರಿಸಿದ ತಕ್ಷಣ 3 ತಿಂಗಳು 6 ತಿಂಗಳಲ್ಲಿ ಅಲ್ಲಿ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಕಣ್ಣಾರೆ ಕಾಣ್ತಕ್ಕಂಥದ್ದು. ಅದೇನು ಕದ್ದು ಮುಚ್ಚಿದ್ ಮಾಡ್ತಿರ್ತಕ್ಕಂಥದ್ದಲ್ಲ, ಬಚ್ಚಿಟ್ಕೊಂಡು ಕೂಡ್ತಕ್ಕಂಥದ್ದಲ್ಲ. ಅಂತ ವಿಚಾರಗಳು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಗಮನಕ್ಕೆ ಬಂದಿದ್ಯಾ ಅಥವಾ ಬಂದರೂ ಕೂಡ ಯಾರ ಒತ್ತಡಕ್ಕೋ ಇಲ್ಲ ಕರ್ತವ್ಯ ಲೋಪದಿಂದ ಅವ್ರು ಯಾರು ಗಮನಕ್ಕೆ ತರಬಾರ್ದು ಅನ್ನೋ ಉದ್ದೇಶದಿಂದ ಏನಾದರೂ, ಅವ್ರ ದುರುದ್ದೇಶದಿಂದ ಏನಾದರೂ, ಅಥವಾ ಅಲ್ಲಿ ಏನು ಘಟನೆ ನಡೆದಿದೆ, ದುರ್ಘಟನೆ ನಡೆದಿದೆ, ನಡೆದಿರ್ತಕ್ಕಂಥ ವ್ಯಕ್ತಿ ಜೊತೆಗೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳೇನಾದರೂ ಅನೈತಿಕವಾಗಿ ಅವ್ರ ಜೊತೆಗೆ ಏನಾದರೂ ದುಡ್ಡಿಗೆ ಏನಾರು ಒಳಪಟ್ಟು ಆ ಒಂದು ಘಟನೆ ಮೇಲಧಿಕಾರಿಗಳ ಗಮನಕ್ಕೆ ತರದಂಗೆ ಮುಚ್ಚಾಕಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿರ್ತಕ್ಕಂಥದ್ದು. ಹಾಗಾಗಿ ನಾವು KRS ಪಕ್ಷದಿಂದ ಇವತ್ತು ಏನಿದೆ ಯಾದಗಿರಿ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಜೊತೆಗೆ ಆಗ್ರಹ ಮಾಡ್ತಾ ಇದ್ದೀವಿ. ಈ ನಡೆದಿರ್ತಕ್ಕಂಥ ಘಟನೆ ಅಮಾನವೀಯ, ತಲೆ ತಗ್ಗಿಸುವಂಥ ಘಟನೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಘಟನೆ ಹೆಂಗಾಗಿದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಬಡ ರೈತರ ಮಕ್ಕಳಿಗೆ ಒಂದು ಶಾಲೆ ಸ್ಕೂಲ್ಗಳಿಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ಅನುಮಾನ ಪಡ್ತಕ್ಕಂಥ ಜೊತೆಗೆ ಬೇಡಪ್ಪ, ಇವತ್ತು ನಮ್ಮ ಭಾಗದಲ್ಲಿ ಅತ್ಯಂತ ಅನಕ್ಷರಸ್ಥರು ಕಾಡ್ತಕ್ಕಂಥದ್ದು ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಒಂದು ವ್ಯವಸ್ಥೆ ಅವ್ರಿಗೆ ಏನಂತ ಹೇಳಿದ್ರೆ ಒಂದು ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಅವ್ರ ಮುಂದಿನ ಭವಿಷ್ಯಗಳಿಗೆ ಯಾವ ಥರ ಅಲ್ಲಿ ರಕ್ಷಣೆ ಸಿಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಶಾಲೆಗಳು ಕಳಿಸ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಏನದ ಸಂಬಂಧಪಟ್ಟಂಥ ಇಲಾಖೆಗಳಾಗಲಿ, ಅಲ್ಲಿರ್ತಕ್ಕಂಥ ಏನು ಆ ಶಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಆವಾಗಲೇ ಎಚ್ಚೆತ್ಕೊಳ್ಬೇಕಾಗಿತ್ತು, ಆದರೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಆ ಒಂದು ಎಚ್ಚೆತ್ತುಕೊಳ್ಳದಿರೋದಕ್ಕೆ ಕಾರಣ ಈ ಒಂದು ಘಟನೆ ದುರ್ಘಟನೆ ಆಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಯಾವುದೇ ವಸತಿ ಶಾಲೆ ಆಗಿರಲಿ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವುದೇ ಶಾಲೆಗಳಲ್ಲಿ ಈ ಥರ ದುರ್ಘಟನೆಗಳಾಗಬಾರ್ದು. ಆ ಒಂದು ಕಾರಣಕ್ಕಾಗಿ ನಾವು ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳು ಏನಿದೆ, ಆ ಲೋಪದೋಷ ಮಾಡಿರ್ತಕ್ಕಂಥ ಅಲ್ಲಿ ಸಿಬ್ಬಂದಿಗಳು, ಅಧಿಕಾರಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಜೊತೆಗೆ ನಮಗೆ ಕೆಲವೊಂದು ಆಗ್ರಹಗಳಿದೆ, ಆ ಆಗ್ರಹಗಳನ್ನು ನಾವು ಎಲ್ಲರೂ ಸಮ್ಮುಖದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಆಗ್ರಹ ಮಾಡ್ತಕ್ಕಂಥದ್ದು. ಹಾಗಾಗಿ ನಾವು ನೆಕ್ಸ್ಟ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಪತ್ರವನ್ನು ಕೊಡೋದಕ್ಕೆ ಬಂದಿದ್ದೀವಿ. ಈ ಒಂದು ವಿಚಾರವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ದೀಪಾ ಮನ್ನೂರ್ ಮೇಡಮ್ ಅವರು ಒಂದೆರಡು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ನಾನು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಯಾದಗಿರಿ ಜಿಲ್ಲಾ ಉಸ್ತುವಾರಿ. ಎಲ್ಲ ತಿಳಿದುಕೊಂಡಂತೆ ಏನಂದ್ರೆ, ಹೋದ ವಾರಲ್ಲಿ ಯಾದಗಿರಿ ಜಿಲ್ಲಾ ಶಹಾಪುರ ತಾಲೂಕು ಅಂಬೇಡ್ಕರ್ ವಸತಿ ನಿಗಮದಲ್ಲಿ ಈ ತರ ಪರಿಸ್ಥಿತಿ, ಶಾಲೆ ಈ ತರ ಪರಿಸ್ಥಿತಿಯಲ್ಲಿ ಆದ್ರೆ ಹೆಣ್ಮಕ್ಳು ಇವತ್ತ ನಾನು ಮಕ್ಕಳು ಎಲ್ಲರೂ ಹೆಣ್ಮಕ್ಳು ಹಡಿಯೋದು ತುಂಬಾ ಕಷ್ಟ ಈ ದಿನಮಾನಗಳಲ್ಲಿ. ಹೆಣ್ಮಕ್ಳು ಹುಟ್ಟಿದ್ಮೇಲೆ ಅದು ಏನಾಗಿದೆ, ಹಳ್ಳಿಗಳಲ್ಲಿ ಹೆಣ್ಮಕ್ಳು ಕಾಯೋದೇ ಒಂದು ವಿಷಯ ಆಗ್ಬಿಟ್ಟಿದೆ. ಏನೋ ಶಾಲೆ ತಂದೆ ತಾಯಿ ಶಾಲೆ ಕಲ್ತಿರ್ತಾರ, ಅವ್ರು ಏನ್ ಮಾಡ್ತಾರೆ, ನನ್ನ ಮಗಳು ಒಂದಿಷ್ಟು ಶಾಲೆ ಕಲೀಲ್ಲ ಅಂತ ಕ್ವಶನ್ ಬರುತ್ತೆ. ಇಲ್ಲ 10ನೇ ತನಕ ಕಲೀಲ್ಲ, ನೀವು 9ನೇ ತರಗತಿಯಲ್ಲಿ ಏನೋ ಅವಳ ಈ ತರ ಪರಿಸ್ಥಿತಿ ಬರ್ಬೇಕು. 8ನೇ ತರಗತಿನೇ ಕಾರಣ. 8ನೇ ತರಗತಿಗೆ ಆದ್ಮೇಲೆ 9ನೇ ತರಗತಿ ಬಂದಿರೋದು. ಈಗೇನೋ 9ನೇ ತರಗತಿ ಸ್ಕೂಲ್ ಓಪನ್ ಆಗಿ 3 ತಿಂಗಳಾಯ್ತು. ಈ ಘಟನೆಗಳೆಲ್ಲ ಯಾವ ರೀತಿಯಲ್ಲಿ ಹುಟ್ಟಾಗ್ತಾ ಇದೆ ಅಂದ್ರೆ, ಒಂದು ಪ್ರಶ್ನೆಗೆ 108 ಪ್ರಶ್ನೆಗಳು ಬರ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಬಡವ್ರ ಮಕ್ಕಳು ಯಾವ ತರ ಶಾಲೆ ಕಲಿಬೇಕು, ಏನ್ ಮಾಡ್ಬೇಕು ಅಂತ ವಿಷಯ ಬರ್ತಾ ಇದೆ. ಯಾಕಂದ್ರೆ ನಾವು ಮಕ್ಕಳು ಹಡ್ತಿದ್ದೇವೆ, ನಾವೇನು ಹಾಗೆ ಇರಲ್ಲ. ಈಗ ಹೆಣ್ಮಕ್ಳು ಹಡ್ದಿದ್ದೇವೆ ಅಂದ್ರೆ ಯಾವ ರೀತಿಯಲ್ಲಿ ಬರುತ್ತೆ. ಈಗ ಏನು ಶಾಲೆ ಮಕ್ಕಳು ಕಳಿಸ್ಬೇಕಾ ಕಳಿಸ್ಬಾರ್ದ ಅನ್ನುವಂತ ಪ್ರಶ್ನೆ ಬರ್ತಾ ಇದೆ. ಇನ್ನೊಂದು ಶಿಕ್ಷಕರಂದ್ರೆ ಗುರು, ಗುರು ಅಂದ್ರೆ ಎರಡನೇ ತಂದೆ. ಮನೇಲಿ ತಂದೆ ಇದ್ದಾನೆ ಅಂದ್ರೆ ಶಾಲೆಯಲ್ಲಿ ಇರುವಂತ ಗುರು ಎರಡನೇ ತಂದೆ. ಎರಡನೇ ತಂದೆ ಈ ತರ ಮಾಡಿದಾಗ ತುಂಬಾ ಕೆಟ್ಟ ಸಂದೇಶ ಆಗುತ್ತೆ. ಈಗೇನೆ ಅವ್ರು ಹೇಳ್ತಾ ಇದ್ದಾರೆ, ಈಗಾಗ್ಲೇ ಕೇಸ್ ಆಗಿದೆ, ದಾಖಲಾತಿ ಆಗಿದೆ, ಆಗ್ಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಬಟ್ ಪಕ್ಕದ ಮನೆಯವನು ಅಂತ ಹೇಳ್ತಾ ಇದ್ದಾರೆ. ಪಕ್ಕದ ಮನೆಯವನು ಆಗಿದ್ರೆ ತಂದೆ ತಾಯಿ ಗೊತ್ತಾಗ್ತಿತ್ತು, ತಂದೆ ತಾಯಿ ಗೊತ್ತಾದ್ಮೇಲೆ ಅದೇನಾದ್ರೂ ಆಗ್ತಿತ್ತು. 9 ತಿಂಗಳು ಯಾವುದೇ ಹೆಣ್ಣಿಗಾಗ್ಲಿ 9 ತಿಂಗಳು ಆದ್ಮೇಲೆನೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದು ಮಗು ಹೆಣ್ಮಕ್ಳಿಗೆ ಮಿನಿಮಮ್ ಸಣ್ಣ ವಯಸ್ಸಲ್ಲೇ ಈಗಿನ ತಿನ್ನುವಂತ ಆಹಾರದಲ್ಲಿ ಆಗುವಂತ ಘಟನೆಗೆ ಬೇಗನೆ ಮೆಚೂರ್ಡ್ ಆಗ್ತಾರೆ. ಅದೇನಾಗುತ್ತೆ, 3 ತಿಂಗಳು 15 ದಿನ ಆದ್ಮೇಲೆ ಬಾಡಿಯಲ್ಲಿ ಎಲ್ಲ ಬದಲಾವಣೆ ಆಗಕ್ ಸ್ಟಾರ್ಟ್ ಆಗುತ್ತೆ. ಆ ಬದಲಾವಣೆ ಆದ್ಮೇಲೆನು ಆ ಹುಡುಗಿ ಗೊತ್ತಾಗಿಲ್ಲ ಅಂದ್ರೆ ವಾರ್ಡನ್ಗಳು ಏನ್ ಮಾಡ್ತಾ ಇದ್ರು, ಇಲ್ಲ ಸ್ಕೂಲಲ್ಲಿ ಹೆಣ್ಮಕ್ಳು ಟೀಚರ್ಗಳೇ ಇಲ್ವಾ, ಹೆಣ್ಮಕ್ಳು ಟೀಚರ್ ಗೊತ್ತಾಗ್ತಿತ್ತಲ್ಲ ಆ ಘಟನೆ. ಆ ತರ ಸ್ಟಾಫ್ಗಳು ಇಲ್ಲ ಪಕ್ಕದ ಹುಡುಗಿಯರೆಲ್ಲ ಹೇಳ್ತಾ ಇರ್ತಾರೆ, ಏನೋ ಬದಲಾವಣೆ ಆಗಿದೆ, ಏನೋ ಬದಲಾವಣೆ. ನಾವೇ ಸ್ವಲ್ಪ ಉಣುವಂತ ಆಹಾರನ ಜಾಸ್ತಿ ಆಗಾಗ ಸ್ವಲ್ಪ ದಪ್ಪ ಆದ್ರೇನೆ ಏನೋ ದಪ್ಪಾಗಿದೆ ಅಂತೇವೆ. ಈಗ 9 ತಿಂಗಳು 15 ದಿನ ಅಂದ್ರೆ 9 ತಿಂಗಳು 20 ದಿನ ಆಗುವವರೆಗೆ ಏನಾಗಿತ್ತು ಘಟನೆ? ಶಿಕ್ಷಕರದು ಇದು ಕೈವಾಡ ಇರ್ಬೋದು ಅಂತ ನಮ್ಮ ಅನಿಸಿಕೆ. ಯಾಕಂದ್ರೆ ಆಗ್ಲೇ ಸಸ್ಪೆಂಡ್ ಮಾಡಿದ್ದಾರೆ. ಇದು ಸಸ್ಪೆಂಡ್ ಆದ್ರೆ ಅಷ್ಟೇ ಅಲ್ಲ, ಸಸ್ಪೆಂಡ್ ಆದ್ಮೇಲೆ 3 ತಿಂಗಳು 6 ತಿಂಗಳು ಮನೇಲಿ ಇರ್ತಾರೆ, ಮತ್ತೆ ಜಾಯ್ನ್ ಆಗ್ತಾರೆ. ಇದಕ್ಕೆ ಕ್ರಮಗಳನ್ನು ಬದಲಾವಣೆ ಮಾಡ್ಬೇಕು, ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಎಚ್ಚೆತ್ತುಕೊಳ್ಬೇಕು. ಹಾಗೆ ಈಗ ಪ್ರತಿ ತಿಂಗಳು ಏನು ಕನ್ನಡ ಶಾಲೆ ಆಗ್ಲಿ ಬೇರೆ ಸ್ಕೂಲ್ಗಳಲ್ಲಾಗ್ಲಿ ಹೆಲ್ತ್ ಚೆಕಪ್ ಅಂತ ಇರ್ಬೇಕು. ಇಲ್ಲಿವರೆಗೆ 9 ತಿಂಗಳಾದ್ರೆ ಯಾರು ಚೆಕಪ್ ಹೋಗ್ತಾ ಇಲ್ವಾ ಸ್ಕೂಲ್ಗಳಿಗೆ? ಇವ್ರು ಏನ್ ಮಾಡ್ತಾ ಇದಾರೆ ಅಂತ ನನ್ಗೆ ಪ್ರಶ್ನೆ ಬರ್ತಾ ಇದೆ. ಇವತ್ತ ಅಧಿಕಾರಿಗಳು ಪಗಾರ ತಗೊಂಡು ಮನೇಲಿ ಕುತ್ಕೊಳೋದು, ಆಫೀಸಲ್ಲಿ ಕುತ್ಕೊಳೋದಲ್ಲ, ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಪ್ರತಿ ತಿಂಗಳು ವಿಸಿಟ್ ಹೋಗೋದಿರುತ್ತೆ. ಆ ವಿಸಿಟ್ ಕೊಟ್ಟು ಏನಾಗಿದೆ, ಅಲ್ಲಿ ಏನಾದ್ರೂ ಬದಲಾವಣೆ ಇದೆ ಅನ್ನೋದು ತಿಳ್ಕೊಬೇಕು. ದಯವಿಟ್ಟು ನಮ್ಗೆ ಕೇಳ್ಕೊಳ್ಳೋದು ಇಷ್ಟೇ ಇದೆ. ನೀವು ಇದು ಒಂದು ಘಟನೆ ಆಗಿದೆ, ಇದು ಎಲ್ಲಾ ಜಿಲ್ಲೆಗಳಲ್ಲಿ ತುಂಬಾ ಆಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇದು ಬದಲಾಗಬೇಕು. ಬದಲಾಗ್ಲಿಕ್ಕಂದ್ರೆ KRS ಪಕ್ಷ ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ. ಇನ್ನು ನಾವು ಸಮಯ ಆಗುತ್ತೆ, DC ಅವ್ರಿಗೆ ಯಾಕಂದ್ರೆ ಬೇರೆ ಬೇರೆ ಕೆಲಸಗಳಿರುತ್ತೆ, ಅವ್ರಿಗೆ ಮನೆಯಲ್ಲಿ ಕೊಡುವಂತ ಕೆಲಸ ಮಾಡ್ತೇವೆ. ಧನ್ಯವಾದಗಳು. ಹಾಗೆ ಕಂಟಿನ್ಯೂ.
ಜಿಲ್ಲಾಧಿಕಾರಿಗಳು ಮನವಿ ಕೊಡ. ಇದು ಒಂದೇ ಶಾಲೆದಲ್ಲ, ಯಾದಗಿರಿ ಜಿಲ್ಲೆಯಲ್ಲಿ ವಸತಿ ಶಾಲೆಗಳಲ್ಲಿ ಊಟದ ವ್ಯವಸ್ಥೆ ಸರಿ ಇಲ್ಲ, ಅಲ್ಲಿನ ರಾತ್ರಿ ವಿದ್ಯುತ್ ಸಮಯ ಸರಿ ಇರೋದಲ್ಲ ಅಂತೇಳಿ ಸೈದಾಪುರ ಭಾಗದಲ್ಲಿ 2 ಸ್ಕೂಲ್ಗಳಿದಾವೆ, ಅವು ಮಾತ್ರ ನಮ್ಮ ಗಮನಕ್ಕಿದೆ, ಹತ್ತಿರದಲ್ಲಿ ಇರ್ತೀವಿ ಅಂತೇಳಿ. ಒಂದು ಅಬ್ದುಲ್ ಕಲಾಂ ವಸತಿ ಶಾಲೆ ಒಂದು, ಕಿತ್ತೂರು ರಾಣಿ ಚೆನ್ನಮ್ಮ ಒಂದು.
ಗಾಂಧಿ ಬಾಲಕಿ ಸ್ಕೂಲ್ಗಳು ಕೆಲವು ಬಹಳಷ್ಟು ಸ್ಕೂಲ್ಗಳಿದಾವೆ, ಬಟ್ ಇಲ್ಲಿನ ವ್ಯವಸ್ಥೆನೇ ಸರಿ ಇಲ್ಲ. ಏನಾಗ್ತಾ ಇದೆ, ಸಂಬಂಧಪಟ್ಟ ಇಲಾಖೆದವರು ಮುಖ್ಯ ಗುರುಗಳು ಏನ್ ಮಾಡ್ತಾ ಇದಾವ ಗೊತ್ತಿಲ್ಲ, ಅಲ್ಲಿ ವಾರ್ಡನ್ಗಳು, ಅಲ್ಲಿ CC ಕ್ಯಾಮ್ರಾಗಳು ಇದಾವೋ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಯಾರು ಆಚೆ ಇದ್ದಂತ ವ್ಯಕ್ತಿಗಳು ಹೋಗಂಗಿಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಮಕ್ಕಳು ಇರ್ತವೆ, ಅದು ವಸತಿ ಶಾಲೆ ಇದ್ದಗೋಸ್ಕರ ಯಾರು ಇತರ ವ್ಯಕ್ತಿಗಳು ಹೋಗಕ್ಕಾಗಲ್ಲ. ಅಲ್ಲಿ ಪೋಷಕರಾದಂಥವ್ರು ಸುಮಾರು ವೈಯಕ್ತಿಕ ಕಂಪ್ಲೇಂಟ್ಗಳು ಕೊಡ್ತಾರೆ ನಮಗೆ, ಸರ್ ನಮ್ಮ ಈ ರೀತಿ ಪರಿಸ್ಥಿತಿ ಬರೋಣ ಹೋಗೋಣ ಅಂದ್ರೆ ಬ್ಯಾಡ ಸರ್, ನಮ್ಮ ಹುಡುಗಿಯಲ್ಲಿ ಓದ್ತಾ ಇದೆ, ನಮ್ಮ ಮಕ್ಕಳು ಓದ್ತಾ ಇದಾವೆ, ಅಲ್ಲಿನ ಶಿಕ್ಷಕರು ಮತ್ತೆ ನಮ್ಮ ಮಕ್ಕಳನ್ನ ಟಾರ್ಗೆಟ್ ಮಾಡಕ್ ನೋಡ್ತಾವೆ ಅಂತೇಳಿ ಈ ಮನಸ್ಥಿತಿಗೆ ಬಂದ್ಬಿಟ್ರೆ ಈ ಸುಮಾರು ಒಂದ್ 4-5 ಜನ ಅಲ್ಲಿಂದ ತಮ್ಮ ಮಕ್ಕಳನ್ನ ಬೇರೆ ಕಡೆಗೆ ಮನೆಗೆ ಕರ್ಕೊ ಬಂದ್ಬಿಟ್ರು, ವಸತಿ ಶಾಲೆ ಸವಾಸನೆ ಸಾಕಪ್ಪ ಬೇಡ ಅಂತೇಳಿ. ಈ ರೀತಿ ಆಗ್ತಾ ಹೋದ್ರೆ ವಸತಿ ಶಾಲೆಗಳು ನಾಮಕ ವ್ಯವಸ್ಥೆಯಾಗಿ ನಡೆಸುವಂತದ್ದು ಆಗುತ್ತೆ ಇದು. ಯಾಕಂದ್ರೆ ಇದು ಯಾರ್ಯಾರ ಮನೆ ಸೇರುತ್ತೋ, ಯಾರ ಗೂಡು ಸೇರುತ್ತೋ, ಅಲ್ಲಿನ ಈ ತರ ಖರ್ಚು ವೆಚ್ಚಗಳ ದುಡ್ಡು ಒಂದು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಈಗಾಗಲೇ ಹಿಂದುಳಿದ ಜಿಲ್ಲೆ ಶಿಕ್ಷಣದಲ್ಲಿ ಅಂತೂ ತುಂಬಾ ಹಿಂದುಳಿದಿದೆ ಅಂತ ಹೇಳಿ ಕೇಳಿ ಕೇಳಿ ಸಾಕಾಗ್ತಾ ಇದೆ.
ಬರಲ್ಲ, ಇಲ್ಲಿ ಬರ್ತದೆ.
ಈಗಿನ ಜನಗಳು ಇದನ್ನು ಕೇಳುವಂತ ವ್ಯವಸ್ಥೆನೂ ಆಗ್ಬೇಕು. ದಯವಿಟ್ಟು ಯುವಕರು ಮುಂದಾಗ್ಬೇಕು.
ಇದು ಉಲ್ಟಾ ಬರಕತ್ತಿತ್ತು, ಇದು ಉಲ್ಟಾ ಬರಕತ್ತಿತ್ತು ಅಂದೆ ಇಲ್ಲಿ ನೋಡ್ದ ಮುಂದೆ.
ನಿಮ್ಮ ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು ಅಥವಾ ಯಾವ ಬಂಧುಗಳ ಮಕ್ಕಳು ಬಿಟ್ಟಾಗ ಧೈರ್ಯದಿಂದ ನೀವು ಹೋಗಿ ಅಲ್ಲಿ ಏನಾಗ್ತಾ ಇದೆ ಮಕ್ಕಳ ಕಡೆಯಿಂದ ಒಂದು ಹೇಳಿಕೆ ತಗೊಂಡು ಆ ಶಾಲೆನ ಸುಧಾರಣೆ ಮಾಡ್ಬೇಕಂತೇಳಿ ಮುಂದೆ ನಿಲ್ಬೇಕು ನಾವು. ಯಾಕಂತಂದ್ರೆ ಇದನ್ನ ಸುಧಾರಣೆ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇರುವಂತ ವಸತಿ ಶಾಲೆಗಳು ಈ ಕಡೆ ಹೋಗೋಣ, ವಸತಿ ಶಾಲೆಗಳು ಬರೇ ನಾವು ನೋಡ್ಬೇಕಾಗುತ್ತೆ. ಕಾಂಪೌಂಡ್ ಅಲ್ಲಿ ಯಾರು ಮಕ್ಕಳು ನೋಡಕ್ಕಾಗಲ್ಲ, ಖಾಲಿ ಖಾಲಿ ನೋಡ್ಬೇಕಾಗುತ್ತೆ. ಇಲ್ಲಿ ಅದನ್ನು ಒಂದು 27ನೇ ತಾರೀಕು 26ನೇ ತಾರೀಕು ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯಲ್ಲಿ ನೈಟು ಊಟ ಕೊಟ್ಟಿಲ್ಲ. ಬೆಳಿಗ್ಗೆ 11 ಗಂಟೆ ಆದವನು ಸ್ಪರ್ಧೆಗಳು ನಡೆದಿದ್ದವು, ಆ ಸ್ಪರ್ಧೆಗೆಲ್ಲ ಹೋಗಿದ್ದು ರಾತ್ರಿ ಬರೋಷ್ಟರಲ್ಲಿ ಲೇಟ್ ಆಗಿದೆ ಅಂತ ಹೇಳಿ, ತುಂಬಾ ಲೇಟ್ ಆಯ್ತು ಅಂತೇಳಿ ರಾತ್ರಿ ಊಟ ಕೊಟ್ಟಿಲ್ಲ. ಬೆಳಿಗ್ಗೆ 11 ಗಂಟೆ ಆದ್ರೂ ತಿಂಡಿ ಕೊಟ್ಟಿಲ್ಲ ಅಂತೇಳಿ ಎಲ್ಲ ಏನು ಮಕ್ಕಳಲ್ಲಿ ಜ್ವರ ಇನ್ನಿತರ ಅವ್ಯವಸ್ಥೆಯಾಗಿ ಬಿದ್ದ್ಬಿಟ್ಟು ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಪೋಷಕರೆಲ್ಲ ಗಾಂಭೀರ್ಯದಿಂದ ನೋಡಿ ಅಲ್ಲಿ ಹೋಗಿ ಅಲ್ಲಿ HM ಆದವರೆ ಸಸ್ಪೆಂಡ್ ಮಾಡಿದ್ರೆ ಏನಾಗುತ್ತೆ ಸರ್? ಸುಧಾರಣೆ ಆಯ್ತಾ? ಅದನ್ನ ಸುಧಾರಣೆ ಆಗ್ತಾ ಇದಾವ? ದಯವಿಟ್ಟು ಇಲ್ಲಿನ ಅಧಿಕಾರಿಗಳನ್ನು ಅದೇ ಕೇಳ್ತೀವಿ, ಸಸ್ಪೆಂಡ್ ಆಗಿದ ತಕ್ಷಣ ಸುಧಾರಣೆ ಅಂತ ಆಗಿಲ್ಲ. ಅಲ್ಲಿದ್ದಂತ ಅವ್ಯವಸ್ಥೆ ಬಗ್ಗೆ ಸುಧಾರಣೆ ಆಗ್ಬೇಕು. ಮೇಲಧಿಕಾರಿಗಳು ಅಲ್ಲಿ ಹೋಗಿ ಅವ್ರು ನಿಮ್ದೇನು ತಿಂಗಳಿಗೋ 2 ತಿಂಗಳಿಗೋ ಅಥವಾ 15 ದಿನಕ್ಕೊಂದ್ಸಲ ಇದ್ದಾಗ ಅಲ್ಲಿ ಹೋಗಿ ವಿಸಿಟ್ ಕೊಟ್ಟು ಮಕ್ಕಳನ್ನ ಹತ್ತಿರದಿಂದ ಮಾತಾಡ್ಸಕ್ಕೆ ಏನ್ ಸರ್, ನಿಮ್ ಮಕ್ಕಳು ಇದ್ದಂಗೆ ಅವು ಮಕ್ಕಳಲ್ವಾ? ನೀವು ಮೇಲಧಿಕಾರಿಗಳಾಗಿ ಸ್ಥಳದಲ್ಲಿ ಹೋದಾಗ ಎಲ್ಲ ಮಕ್ಕಳ ಜೊತೆಗೆ ಸಂಪರ್ಕ ಮಾಡಿಕೊಂಡು ಇಲ್ಲಿನ ವ್ಯವಸ್ಥೆ ಹೆಂಗಿದೆ, ಊಟ ಹೆಂಗಿದೆ ಅಂತ ಕೇಳಿದ್ರೆ ಎಷ್ಟು ಅನುಕೂಲ ಆಗುತ್ತೆ. ಇಲ್ಲಿ ಅಂತೂ ನಮ್ಮ ರಾಜಕೀಯ ವ್ಯವಸ್ಥೆ ಅಂತೂ ಕೇಳಕ್ಕೆ ಬರಲ್ಲ, ಯಾಕಂದ್ರೆ ಅದು ಫುಲ್ ಹದಗೆಟ್ಟು ಬಿಟ್ಟಿದೆ. ಹಿಂದವರು ಅವ್ರನ್ನ ಪ್ರಚಾರ ಮಾಡಕ್ಕೆ ಅಂತೇಳಿ ಕೆಲವ್ರನ್ನೆಲ್ಲ ಇಟ್ಕೊಂಡಿರ್ತಾರೆ, ಅವ್ರು ಪ್ರಚಾರ ಮಾಡ್ತಾರೆ. ಅವ್ರು ಮಾಡುವಂತ ಕೆಲಸಗಳು ಮಾಡದೇ ಇದ್ದವ್ರನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಡಿವಿ ಮಾಡಿವಿ ಅಂತ. ಅಣ್ಣ, ನಮಗೆ ನಿಮ್ಗೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ನೀವು ಜನಗಳ ಸೇವೆಗಾಗಿ ಬಂದಿಂತವ್ರು. ನೀವು ಒಳ್ಳೆ ಕೆಲಸ ಮಾಡಿ ನಿಮ್ಮ ಬಗ್ಗೆ ನಾವು ಮಾತಾಡ್ತೀವಿ. ಯಾಕಂದ್ರೆ ಇವತ್ತು ನೀವು ಮಾಡಿಲ್ಲ, ಇಷ್ಟೆಲ್ಲ ಸರ್ಕಾರ ಕೊಡ್ತಾ ಇದೆ, ಇಷ್ಟೆಲ್ಲ ಸೌಲಭ್ಯಗಳಿದೆ, ಸರಿಯಾಗಿ ತಲುಪಿಸ್ತಿಲ್ಲ ಅಂತೇಳಿ ಇವಷ್ಟು ನೋವು ಪಟ್ಟು ಇಷ್ಟೆಲ್ಲ ಸೈನಿಕರು ಸೇರ್ಕೊಂಡು ನಾವು ಬಡ್ದಾಡಕತ್ತೀವಿ. ಇಲ್ಲ ಅಂತ ನಮಗೇನು ಯಾರಿಗಿದೆ ರಾಜಕೀಯ ಮಾಡಬೇಕು, ನಾವು ರಾಜಕೀಯ ವ್ಯಕ್ತಿಗಳಾಗಿ ನಾವು ಅಲ್ಲಿ ಇಲ್ಲಿ ಸೆಲ್ಫಿಗಳು ತಗೋಬೇಕು, ಬರ್ತ್ಡೇಗಳು ಆಚರಣೆ ಮಾಡ್ಬೇಕಂತ ಬಂದಂತ ವ್ಯಕ್ತಿಗಳಂತ ನಾವು ಖಂಡಿತ ಅಲ್ಲ. ದಯವಿಟ್ಟು ಈ ವ್ಯವಸ್ಥೆ ಸುಧಾರಣೆ ಆಗ್ಬೇಕಂದ್ರೆ ದಯವಿಟ್ಟು ರಾಜಕಾರಣಿಗಳು ಫಸ್ಟ್ ಬದಲಾವಣೆ ಆಗ್ಲಾಣ. ಯಾಕಂದ್ರೆ ನಿಮ್ಗೆ ಅಧಿಕಾರ ಕೊಟ್ಟಿರೋದು ಮೂಲಭೂತ ಸೌಕರ್ಯಗಳು, ಮಕ್ಕಳು ಭವಿಷ್ಯಗಳು ಸುಧಾರಣೆ ಆಗ್ಬೇಕಂತೇಳಿ. ತಮಗ್ ಬೇಕಿದ್ದಾಗ ಶಾಲೆಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿ ಫೋಟೋಗಳು ತಕ್ಕೊಂತಾರೆ, ಅಲ್ಲಿನ ವ್ಯವಸ್ಥೆ ಬಗ್ಗೆ ಇದ್ ಮಾಡಲ್ಲ. ತಮಗ್ ಏನು ಅವಶ್ಯಕತೆ ಇರುತ್ತೆ, ಈಗೇನು ಬಜೆಟ್ ಬಂದಿರುತ್ತೆ, ಅಲ್ಲಿ ಹೋಗಿ ನಾನು ಹೋಗಿ ಬಂದ್ಬಿಟ್ರೆ ಸಾಕು, ಮಕ್ಕಳ ಜೊತೆ ಎಲ್ಲ ಮಾತಾಡ್ಕೊಂಡು ಒಂದು ಫೋಟೋ ತಕೊಂಡು ಬಂದ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ನಾನು ಆ ಶಾಲೆಗೆ ಹೋಗಿದ್ದೆ ಅಂತ ಹೇಳ್ಕೊಳಕ್ ಮಾತ್ರ ಇದಾಗ್ತಾ ಇದೆ. ದಯವಿಟ್ಟು ಬದಲಾಗ್ಬೇಕು. ಇಲ್ಲಿ ಅಧಿಕಾರಿಗಳಿಂದ ಹಿಡ್ಕೊಂಡು ಎಲ್ರು ಬದಲಾಗ್ಬೇಕು, ರಾಜಕೀಯ ವ್ಯಕ್ತಿಗಳು ಬದಲಾಗಬೇಕು. ಈ ವ್ಯವಸ್ಥೆ ಸುಧಾರಣೆ ಸರ್ ನಮ್ದು, ನಮ್ಮ ಜನಗಳು, ನಮ್ಮ ದೇಶ ಇದು, ನಮ್ಮ ನಾಡು, ನಮ್ಮ ಮತಕ್ಷೇತ್ರದ ನಮಗೆಲ್ಲ ನೀವು ಬೇಕಂತೇಳಿ ಆಯಿಸ್ಕೊಂಡು ತಂದಿರ್ತಕ್ಕಂಥ ಜನಗಳು. ಇದನ್ನು ಅರ್ಥ ಮಾಡ್ಕೋದು ಯಾರು ಅಲ್ಲ. ನೀವು ಮೂರು ಪಕ್ಷದವರು ನಿಮ್ ಸ್ವಾರ್ಥಕ್ಕಾಗಿ ಬಡದಾಡ್ತಾ ಇದ್ದಾರೆ ಹೊರತು ಜನಗಳ ಭವಿಷ್ಯಕ್ಕಾಗಿ, ಮುಂದಿನ ಪೀಳಿಗೆಗಾಗಿ ಅಂತೂ ಮಾಡ್ತಾ ಇಲ್ಲ. ದಯವಿಟ್ಟು ಅದು ಖಂಡಿಸ್ತೀವಿ ನಾವು. ಯಾಕಂದ್ರೆ ಎಲ್ಲರೂ ಅಷ್ಟೇ, ರಾಜಕೀಯ ವ್ಯಕ್ತಿಗಳಂದಾಗ ಚುನಾವಣೆ ಬಂದಾಗ ಅದ್ರ ಬಗ್ಗೆ ಏನ್ ಒಂದು ಸ್ಪರ್ಧೆ ಇರುತ್ತೆ, ಸ್ಪರ್ಧೆಯಲ್ಲಿ ಗೆಲ್ಲಬೇಕು, ಇದ್ ಮಾಡ್ಬೇಕು. ಇವತ್ತು ಎಲ್ಲ ಸ್ಪೋರ್ಟ್ಸ್ ಇದ್ದಂಗೆ ಅದೊಂದು ಕ್ರಿಕೆಟ್, ಇನ್ನಿತರ ಸ್ಪೋರ್ಟ್ಸ್, ಕಬಡ್ಡಿ ಇದ್ದಂಗೆ ಅವಾಗಿನ ಪೂರ್ತಿ ಏನ್ ಜನಗಳು ಒಳ್ಳೆ ವ್ಯಕ್ತಿನ ಆಯಿಸ್ಬೇಕಂತ ಅದಾದ್ಮೇಲೆ ಎಲ್ಲರಿಗೂ ಸಮಾನತೆಯಿಂದ ಸೇವೆ ಮಾಡ್ತಕ್ಕಂಥದ್ದು ಆಗ್ಬೇಕು. ಇನ್ನು ಮುಂದಿನ ವಿಷಯ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತಹ ನಿಜಲಿಂಗಪ್ಪ ಪೂಜಾರಿ ಅವರು ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ನಾವು ನಿಜಲಿಂಗಪ್ಪ ಅಂತೇಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಮೇಡಮ್ ಅವರು ಈ ಒಂದು ಸಮಸ್ಯೆ ಆಗಿದ ತಕ್ಷಣ ನಮ್ಮ ಜಿಲ್ಲೆಗೆ ಬಂದು ಧ್ವನಿ ಎತ್ತಕೈತಾರ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ತಾಲೂಕು ಬಾಡಿ ಎಲ್ಲ ರೈತ ಮುಖಂಡರು ಎಲ್ಲರೂ ಬಂದಿದ್ದೀವಿ. ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಎಲ್ಲ ರೀತಿ ಆಡಳಿತ ಬಿದ್ದೋಗಿದೆ. ಇವತ್ತು DC ಆಗಲಿ, SP ಆಗಲಿ, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಯಾವುದೇ ರೀತಿಯಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡದೆ ಮರ್ತು ಬಿಟ್ರ ಅವ್ರಿಗೆ ಎಚ್ಚರ ಅನ್ನೋದಿಲ್ಲ. ಇನ್ ಮುಂದೆ ನಮ್ಮ KRS ಪಕ್ಷ ತಂಡದಿಂದ ಇಂಚಿಂಚು ಅವ್ರು ಎಲ್ಲೆಲ್ಲಿ ಏನೇನ್ ತಪ್ಪು ಮಾಡ್ತಾರೆ ಇನ್ ಮುಂದೆ ಲೋಕಾಯುಕ್ತಕ್ಕೆ ಎತ್ತು ಕೊಡ್ಬೇಕಾಗ್ತದ. ಇಷ್ಟೆಲ್ಲ ಘಟನೆ ಆದ್ರೂ ಯಾವುದೇ ಒಂದು ಮುನ್ನೆಲೆಗೆ ಬಂದು ಅದು ನಿಂತು ಮಾಡತಕ್ಕಂತ ಧೈರ್ಯ ಮಾಡ್ತಿಲ್ಲ. ಅಧಿಕಾರಿಗಳ ದುರುಪಯೋಗ ನಡೀತಿದೆ. ಎಲ್ಲಾ ರೀತಿ ಎಲ್ಲಾ ವ್ಯವಸ್ಥೆದಾಗ ಇವ್ರು ಕೈ ಒಟ್ಟಿನಲ್ಲಿ ಎಲ್ಲಿ ಏನ್ ಬರ್ತದ, ಯಾರ್ಯಾರು ಬಂದೋಬಸ್ತಾರ ಅವ್ರ ಪರವಾಗಿ ಕೆಲಸ ಮಾಡ್ತಾರ. ಆಗ್ಲಿ ಬಡವ್ರ ಪರವಾಗಿ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಒಳ್ಳೆ ಉದ್ದೇಶನಲ್ಲೇ ಅಂತ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಏನಾದ್ರೂ ಇದ್ರೆ ಇಲ್ಲಿ ಇನ್ ಮುಂದೆ KRS ಪಕ್ಷ ತಂಡದ ವತಿಯಿಂದ ಜಿಲ್ಲೆ ಬಿಟ್ಟು ಓಡಿಸ್ಬೇಕಾಗ್ತದ. ಎಚ್ಚರಿಕೆಯಿಂದ ಇದ್ದಾಗ ಮಾತ್ರ ನಾವು ಇಲ್ಲಿ ಜಿಲ್ಲೆಯಲ್ಲಿ ಅವಕಾಶ ಮಾಡಿಕೊಡೋದು. ಯಾಕಂದ್ರೆ ಜಿಲ್ಲೆ ಹಿಂದುಳಿದಿದೆ, ಮುಂದೆ ತರ್ಬೇಕಂತೇಳಿ ನಾವೆಲ್ಲ ಕನಸು ಕಟ್ಟಿ ನಮ್ಮ ಮನೆ ಮಠ ಎಲ್ಲ ಬಿಟ್ಟು ಮನೆಗೆಲ್ಲ ಬಯಸ್ಕೊಂಡು ಒಂದಿಷ್ಟು ಸುಧಾರಣೆ ಆಗ್ಬೇಕು. ಎಲ್ಲರೂ ಅದೇ ವ್ಯವಸ್ಥೆಗೆ ಇದ್ರೆ ಹಂಗ ನಾವೇನ ನಮ್ಗ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಇದೇ ಪರಿಸ್ಥಿತಿ ಬರ್ತದೆ. ಇವತ್ತು ನೋಡು, ಎಲ್ಲಿ ಬಂತಲ್ಲೇ ಕಳಪೆ ಕಾಮಗಾರಿಗಳು ಮಾಡಕತ್ತಾರ. ಆಹಾರ ವ್ಯವಸ್ಥೆ ಕೆಟ್ಟ ಇದೆ. ಇವತ್ತು ರೈತರದಂತ ಪರಿಸ್ಥಿತಿ ಬಹಳ ಗಂಭೀರ ಇದೆ. ಬೆಳೆ ಪರಿಹಾರ ಘೋಷಣೆ ಮಾಡ್ಬೇಕು. ಬಹಳಷ್ಟು ಮಳೆ ಬಂದು ಬೆಳೆಗಳಿಗೆ ಎಷ್ಟೆಲ್ಲ ಖರ್ಚು ಮಾಡ್ರಿ, ಅವ್ರಿಗೇನು ಎಲ್ಲ ರೀತಿ ಜವಾಬ್ದಾರಿ ತಗೊಂಡವರು ಅಧಿಕಾರಿಗಳು, ರಾಜಕೀಯದವರು. ಈಗ ಮುಖ್ಯ ಕ್ಷೇತ್ರದ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದ MLA ಕೂಡ ಬಹಳಷ್ಟು ಇವತ್ತು ಬರೇ ಪೋಸ್ ಕೊಡಕತ್ತಾರ ಆಗ್ಲಿ ಕೆಲಸ ಆಗ್ತಿಲ್ಲ. ಬರೇ ಹೇಳೋದು ಶಾಸ್ತ್ರ, ತಿನ್ನೋದು ಬದನೆಕಾಯಿ ಆಗಿದೆ ಅವ್ರದ್ದು. ಅವ್ರದ ಮುಂದಿನ ದಿನಮಾನಗಳಲ್ಲಿ ಸಹ ಅವರ ಸಹ ನಾವು ಕ್ಲಾಸ್ ತಗೋಬೇಕಾಗ್ತದ. ಯಾಕಂದ್ರೆ ಅವ್ರ ಕರ್ತವ್ಯ ಕರೆಕ್ಟ್ ಮಾಡಿದ್ರೆ ಅರ್ಹತೆ ಆಗಿರ್ತಾರ, ಇಲ್ಲಾಂದ್ರೆ ಕಿತ್ತು ಒಗೆದಾದ. ಹಾಗಾಗಿ ಮುಂದಿನ ಜನಗಳಲ್ಲಿ ಜಾಗೃತಿ ಆಗ್ಬೇಕು. ಜನಗಳೇ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಇದ್ದೋಳು. ನಮ್ಮ ಪಕ್ಷ ಸ್ವಚ್ಛ ಪ್ರಾಮಾಣಿಕ ಜನಪರ ಆಡಳಿತಕ್ಕಾಗಿ ಎಲ್ಲರ ಜೀವನ ಸುಖ ಆಗಿರ್ಬೇಕು, ಎಲ್ಲರಿಗೆ ಸ್ವರ್ಗ ಸಿಗಬೇಕು. ಈ ಸ್ವಾತಂತ್ರ್ಯ ಭಾರತದಲ್ಲಿ ಯಾರಿಗೂ ಅನ್ಯಾಯ ಆಗಬಾರ್ದು. ಎಲ್ಲರೂ ಧ್ವನಿ ಇರ್ಲಾರ್ದವ್ರನ್ನು ಇಲ್ಲಿ ಸ್ವತಂತ್ರವಾಗಿ, ನಿರ್ಭಯವಾಗಿ, ನಿಷ್ಕಲ್ಮಶವಾಗಿ ಜೀವನ ಮಾಡ್ಬೇಕಂತ ಕನಸು ಕಟ್ಟಿ ನಮ್ಮ ಪಕ್ಷ ಇವತ್ತು ರಾಜ್ಯದಂತ ಹೋರಾಟ ಮಾಡಕತ್ತದ. ಇಂಥ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕು. ನೀವೆಲ್ಲ ಪಕ್ಷಕ್ಕೆ ಜಾಯಿನ್ ಆಗ್ಬೇಕು, ಪಕ್ಷಕ್ಕೆ ಒಂದಿಷ್ಟು ಸಹಕಾರ ಕೊಡ್ಬೇಕು. ಇಂಥ ಪಕ್ಷಗಳು ನಾವು ಎಷ್ಟು ದಿನ ಮಾಡ್ತೀವಿ ಕೇಳು, ಮಾಡಷ್ಟು ಮಾಡ್ತಪ್ಪ. ಈ ಜನ ನಂಗ್ಯಾರ, ಅಧಿಕಾರ ನಂಗ್ಯಾರ, ರಾಜಕೀಯದವ್ರು ನಂಗ್ಯಾರ ಅಂತೇಳಿ ನಾವು ಬೇಜಾರಾಕತ್ತಿಲ್ಲ. ಅದಕ್ಕ ಇದು ಮುಂದುವರ್ಷನ್ ಬಂದಿವಿ, 6 ವರ್ಷ ಆಯ್ತು ಮುಂದುವರ್ಷನ್ ಬಂದಿವಿ. ಇನ್ ಮುಂದ ನೀವು ಸಹಕಾರ ಕೊಟ್ಟಾಗ ಮಾತ್ರ ನಾವು ಮಾಡ್ಲಕ್ ಸಾಧ್ಯ. ಈಗ ಎಲ್ಲೆಲ್ಲಿ ಸಮಸ್ಯೆ ನಮ್ಗ ಆಡಿಯೋ ವಿಡಿಯೋ ಆಗ್ಲಿ ಫೋನ್ ಮುಖಾಂತರ ಕೇಳ್ರಿ, ಬರ್ತೀವಿ ನಾವು, ಎಲ್ಲದಕ್ಕೂ ರೆಡಿ ಇದ್ದೀವಿ. ಯಾರಿಗೇನು ಅಂದಂಗಿಲ್ಲ. ಇವತ್ತು ಇದೇ ಕ್ಷಣ ಪ್ರಾಣ ಹೋದ್ರ ಪರವಾಗಿಲ್ಲ, ನಾವು ಅಂಜೋ ಹಿಂಜರಿಯುವ ಮಾತೇ ಇಲ್ಲ. ಆ ರೀತಿ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯ ಟೀಮ್ ನಮ್ಗೆಲ್ಲ ಕಲಿಸಿಕೊಟ್ಟದ. ಆ ರೀತಿ ನಾವು ಪ್ರಯತ್ನ ಮಾಡಕತ್ತೀವಿ. ನಾವೆಲ್ಲ ಸ್ವತಂತ್ರ ಹೋರಾಟಗಾರರ ಸ್ವರೂಪದಲ್ಲಿ ನಾವು ಹುಟ್ಟಿವಿ. ಅದೇ ರೀತಿಯಾಗಿ ನಾವು ಯಾದಗಿರಿ ಜಿಲ್ಲೆಯಲ್ಲಿ ಮುಂದೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಅವರೇ ಹೊಣೆಗಾರ ಆಗ್ತಾರ, ಸಂಬಂಧಪಟ್ಟಂತ ಕ್ಷೇತ್ರದ MLAಗಳೇ ಹೊಣೆಗಾರ ಆಗ್ತಾರ. ಅದೇ ಜಾಗೃತಿಯಿಂದ ಕೆಲಸ ಮಾಡ್ಬೇಕಿಲ್ಲ ಅಂದ್ರೆ ನಿಮ್ ಮನೆಗೆ ನುಗ್ಗುತ್ತೇವೆ ಅನ್ನೋದು ನಮ್ಮ ಆಗ್ರಹವಾಗಿದೆ.
ನಮಸ್ತೆ. ಏನಂದ್ರೆ ಈಗ ರಾಜ್ಯದಲ್ಲಿ 80,000 ಜನ ಬಾಲ ಏನು ಗರ್ಭಿಣಿಯರಂತೇಳಿ ಪತ್ರಿಕಾ ಮಾಧ್ಯಮದವ್ರು ಕೊಡ್ತಾ ಇದ್ದಾರೆ. ಇದಕ್ಕೆ ಯಾರು ಕಾರಣ? ನಾವೇ ಕಾರಣ ಆಗ್ತಾ ಇವೆ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ನಾವು ನಡೆಸಿಕೊಡುವಂತ ಶಿಕ್ಷಣದ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನೊಂದು, ಶಿಕ್ಷಣ ಅಧಿಕಾರಿಗಳು, ಶಿಕ್ಷಣ ಸಂಬಂಧಪಟ್ಟಂತ ಶಿಕ್ಷಕರು ಮತ್ತು ಅಲ್ಲಿಂದ ಆಡಳಿತ ಬರುವಂತ ಅಧಿಕಾರಿಗಳು. ಇಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ 80,000 ಬಾಲ್ಯ ಏನು ಗರ್ಭಿಣಿಯರಂದ್ರೆ ಎಲ್ಲಿಗೆ ಬಂತು? ಇಡೀ ಹೆಣ್ಮಕ್ಳು, ಸಣ್ಣ ಸಣ್ಣ ಮಕ್ಳಿಗೆಲ್ಲ ಏನಾಗುತ್ತೆ ಪರಿಸ್ಥಿತಿ, ಅವರು ಎಷ್ಟು ವರ್ಷ ಬದುಕ್ಬೋದು ಅಂದ್ರೆ ಮಕ್ಕಳು ಶಾಲೆ ಕಲ್ಸೋದಿಲ್ಲ, ಏನಿಲ್ಲ, ಇದನ್ನೇ ಆಗುತ್ತೆ.
ಇತ್ತೀಚೆ ಇನ್ನು ಒಂದು ವಾರದಿಂದ ಮುಂಚೆ 29ನೇ ತಾರೀಕಿಗೆ ಮತ್ತೊಂದು ಘಟನೆ ಆಗಿದೆ ಬಾಗಲಕೋಟೆ ಜಿಲ್ಲೆಯಲ್ಲಿ. 9ನೇ ತರಗತಿ ಕನ್ನಡ ಶಾಲೆ ಕಲಿಯುವಂತ ಹುಡುಗಿ ಆಕೆಗೆ 7 ತಿಂಗಳಿಗೆ ಏನು ಡಿಲಿವರಿ ಆಗಿದೆ.
ಹಲೋ,
ಅದಕ್ಕೆ ಯಾರು ಶಿಕ್ಷಕರೇ ಕಾರಣ ಆಗಿದ್ದಾರೆ.
ಅದಲ್ಲ ಯಾದಗಿರಿ ಮೇಲೆ ಯಾವತ್ತು ಮಾಮಕ್ ಫೋನ್.
ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಇನ್ನ ಪ್ರತಿಯೊಂದು ಇದಕ್ಕೂ ಮೇನ್ ಇನ್ನೊಂದು ಕಾರಣ ಏನಾಗುತ್ತೆ ಗೊತ್ತಾ? ಸರ್ಕಾರಿ ವಾಹನ KSRTC ಬಸ್ಗಳು ತುಂಬಾ ಹಳ್ಳಿಗಳಿಗೆ ಇಲ್ವೇ ಇಲ್ಲ. 3 ಕಿಲೋಮೀಟರ್, 4 ಕಿಲೋಮೀಟರ್, 5 ಕಿಲೋಮೀಟರ್ ಏನು ಹಳ್ಳಿ ಮಕ್ಕಳು ನಡ್ಕೊಂಡು ಹೋಗೋ ಪರಿಸ್ಥಿತಿ. ಅದನ್ನ ಅತಿ ಶೀಘ್ರದಲ್ಲೇನೆ ಸಂಬಂಧಪಟ್ಟಂತ ಅಧಿಕಾರಿಗಳು ಪ್ರತಿ ಹಳ್ಳಿ ಹಳ್ಳಿಗೆ ಸಮಯಕ್ಕೆ ಒಂದು ತಾಸಿಗೆ ಒಂದು ಬಸ್ ಬಿಡುವಂತ ಕೆಲಸಗಳು ಮಾಡಬೇಕು. ಅದು ನನ್ನ ಮನವಿ. ಯಾಕಂದ್ರೆ ಇದಾಗಲೇ ಮನವಿ ಬಂದಿದೆ.
ಅಕೌಂಟ್ ಪಡೆ.
ದಯವಿಟ್ಟು ನಮ್ಮ ರಾಯಚೂರು ಜಿಲ್ಲಾ ಅಧ್ಯಕ್ಷರು ಮಾತಾಡ್ತಾರೆ.
ನಮಸ್ಕಾರ, ನಾನು ರಾಯಚೂರು ಜಿಲ್ಲಾಧ್ಯಕ್ಷ ಚಂದ್ರ ರಾಘವೇಂದ್ರ. ಈ ಥರ ಆಗಿದ್ದು ಬಹಳ ದುರ್ದೈವ.
ಅದು ದಾಲ್ಗೋಲ್ ತೋಳೆ ತೋಳೆ
ಇದನ್ನ ಮೇಲಧಿಕಾರಿಗಳು ಮೇಲೆ ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ಯಾರು ಸಾಮಾನ್ಯ ಜನ ಕೂಡ ಓದದೆ ಇರೋರು ಕೂಡ ಬರ್ಲಿಕ್ಕೆ ಸಾಧ್ಯ ಆಗ್ಲಾರ್ದದ್ದು.
ಅದೇ ಅಡ್ವಾನ್ಸ್ ದಾಲ್ಕೋ ಅಡ್ವಾನ್ಸ್ उसमें तोड़े बोले 50,000 तोड़े बोले पूछ लोगों इसमें
ಇದನ್ನ ದಯವಿಟ್ಟು ಅಧಿಕಾರಿಗಳು ಸೀರಿಯಸ್ ಆಗಿ ತಗೊಂಡು ಅವ್ರನ್ನ ಅಮಾನತ್ ಮಾಡದೆ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಂಡು.
ऐसा नहीं लेते 3,000 डाले 3,000 डाले
KRS ಪಕ್ಷಕ್ಕೆ, KRS ಪಕ್ಷಕ್ಕೆ ಭ್ರಷ್ಟರೇ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕಲ್ಯಾಣ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ. ಭ್ರಷ್ಟರೇ, ಭ್ರಷ್ಟರೇ, KRS ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಅಣ್ಣ ಅಣ್ಣ ಹೇಳಣ್ಣ.
ಫಿನಿಶ್ ಮಾಡಬೇಡ, ಇರಲಿ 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 ಇರಲಿ.
ಮಾನ್ಯ ಜಿಲ್ಲಾಧಿಕಾರಿಗಳು, ಯಾದಗಿರಿ ಜಿಲ್ಲೆ ಮಹೋದಯರೇ, ವಿಷಯ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿಯ ಮೇಲೆ ನಡೆದ ದೌರ್ಜನ್ಯ ಘಟನೆ ಕುರಿತು. ಮಾನ್ಯರೇ, ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಈ ಅಮಾನವೀಯ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತಾ ವಿದ್ಯಾರ್ಥಿನಿಯರ ಭವಿಷ್ಯಕ್ಕೆ ಭದ್ರತೆಗೆ ಈ ಘಟನೆ ಗಂಭೀರ ಬೆದರಿಕೆಯನ್ನು ಉಂಟು ಮಾಡಿದೆ. ಈ ಹಿನ್ನೆಲೆ ಕೆಳಗಿನ ಅಂಶಗಳನ್ನು ನಿಮ್ಮ ಗಮನಕ್ಕೆ ತರಲು ಮನವಿ ಮಾಡುತ್ತೇವೆ. ಈ ಪ್ರಕರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು. ಶಾಲೆಯ ಮುಖ್ಯಗುರುಗಳು ಹಾಗೂ ಸಂಬಂಧಿಸಿದ ಸಿಬ್ಬಂದಿಯನ್ನು ಅಮಾನತು ಮಾಡಿ ಅವರ ಮೇಲೆ ದೂರು ದಾಖಲಿಸಿ ತನಿಖೆಗೆ ಒಳಪಡಿಸಬೇಕು.
ಕಳೆದ 6 ತಿಂಗಳ ಅವಧಿಯಲ್ಲಿ ವೈದ್ಯಕೀಯ ತಪಾಸಣೆಗಳು ನಡೆದಿವೆಯೋ ಇಲ್ಲವೋ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಮೇಲಧಿಕಾರಿಗಳು ಶಾಲೆಗೆ ಎಷ್ಟು ಬಾರಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ ಎಂಬ ವಿವರ ಪಡೆಯಬೇಕು. ಯಾದಗಿರಿ ಜಿಲ್ಲೆಯ ಎಲ್ಲ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಡಾಕ್ಟರ್ APJ Abdul Kalam, Mahatma Gandhi ಬಾಲಕಿಯ ಶಾಲೆ, ನವೋದಯ ಇನ್ನೂ ಇತರ ಸಂಬಂಧಿತ ವಸತಿ ಶಾಲೆಗಳಲ್ಲಿ CCTV ಕ್ಯಾಮೆರಾಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿವೆಯೋ ಇಲ್ಲವೋ ಹಾಗೂ ವಿದ್ಯಾರ್ಥಿಗಳ ಪಾಲಕರೊಂದಿಗೆ ನಿಯಮಿತ ಸಭೆಗಳು ನಡೆದಿವೆಯೋ ಅಥವಾ ಇಲ್ಲವೋ ಎಂಬುದನ್ನು ಪರಿಶೀಲಿಸಿ ಮುಂದಿನ ದಿನಗಳಲ್ಲಿ ಅದನ್ನು ಕಡ್ಡಾಯಗೊಳಿಸಬೇಕು.
हॅलो, अरे मैं लगा तो तेरे 2 मिनट बात करो तुम चल।
ಸಾರ್ವಜನಿಕ ಶಿಕ್ಷಣ ಉಪನಿರ್ದೇಶಕರು ಯಾದಗಿರಿಯವರು ಎಷ್ಟು ಬಾರಿ ಈ ವಸತಿ ಶಾಲೆಗಳು ಮತ್ತು ಆಶ್ರಮಗಳಿಗೆ ಖುದ್ದಾಗಿ ಭೇಟಿ ನೀಡಿ ಮಕ್ಕಳ ಮೂಲಭೂತ ಸೌಕರ್ಯಗಳನ್ನು ವೀಕ್ಷಣೆ ಸಂದರ್ಭದಲ್ಲಿ ಮಕ್ಕಳ ಜೊತೆಯಲ್ಲಿ ಸ್ಥಳದ GPS photo ಮಾಡಿದಂಥ ವರದಿಯನ್ನು ತಾವು ಪಡೆದುಕೊಳ್ಳಬೇಕೆಂದು ಕೋರುತ್ತೇವೆ.
चल।
ಇತ್ತೀಚೆಗೆ ನಡೆದಿರ್ತಕ್ಕಂಥ ಸೈದಾಪುರ ವಲಯದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಮಕ್ಕಳ ಊಟದ ವ್ಯವಸ್ಥೆ ಬಗ್ಗೆ ದಿನಾಂಕ 27/8/2025ರಂದು ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕ ಅಸಮಾಧಾನಕರ ಮಾಹಿತಿಗಳು ಹರಿದಾಡಿವೆ. ಈ ವಿಷಯವನ್ನು ತಕ್ಷಣ ಪರಿಶೀಲಿಸಿ ಅಲ್ಲಿರುವ ವಿದ್ಯಾರ್ಥಿಗಳ ಆರೋಗ್ಯ ಮತ್ತು ಆಹಾರ ಗುಣಮಟ್ಟದ ಮೂಲಭೂತ ಸೌಕರ್ಯಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮತ್ತು ಸರಿಪಡಿಸದಿದ್ದಲ್ಲಿ ಎಲ್ಲ ಶಾಲಾ ಮಕ್ಕಳಿಗೆ ನ್ಯಾಯ ಸಿಗಲು ನಮ್ಮ ಪಕ್ಷದಿಂದ ಹೋರಾಟವನ್ನು ಮುಂದುವರಿಸಬೇಕಾಗುತ್ತೆ ಅಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ನಮ್ಮ ಮನವಿ ಏನಿದೆ, ಆದಷ್ಟು ಬೇಗ ಯಾರು ತಪ್ಪಿತಸ್ಥರಿದ್ದಾರೆ ಸರ್, ಅವ್ರಿಗೆ ಬರೀ ಅಮಾನತು ಮಾಡೋದು ಒಂದೇ ಅಲ್ಲ, ಅವರಿಗೆ ಕಠಿಣವಾದಂಥ ಕಾನೂನು ಶಿಕ್ಷೆ ಆಗಬೇಕು, ವಜಾ ಆಗಬೇಕು.
ಹೊರಗೆ ಹಾಕೈತಿ. ಹೋಗು ಸರಿ. ಹೋಗು.
ಇಂಥ ದುರ್ಘಟನೆಗಳು ಮುಂದಿನ ದಿನಗಳಲ್ಲಿ ಆದ್ರೆ ಆಲ್ರೆಡಿ ನಮ್ಮ ಜನಗಳು ಆಲ್ರೆಡಿ ಬೇಸತ್ತಿದ್ದಾರೆ. ಹೆಣ್ಣು ಮಕ್ಕಳು ಹುಟ್ಟಿರ ಅಂತ ಹೇಳಿ ಯಾವ ಥರ ಹುಟ್ಟಿಸಬೇಕು ಅನ್ನೋ ಪರಿಸ್ಥಿತಿ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಿಂದ ಕಾಣುತ್ತದೆ. ಅಂತ ಸಂದರ್ಭದಲ್ಲಿ ಇಂಥ ಭದ್ರತೆ ಇರ್ತಕ್ಕಂಥ ಒಂದು ಶಾಲೆಗಳಿಗೆ ಯಾವುದೋ ಒಂದು ವ್ಯಕ್ತಿನ ಆಗಲಿ ಅದು ಅಲ್ಲೇ ಆಗಿರ್ತಕ್ಕಂಥ ವಿಚಾರ ನಾವು ತನಿಖೆಗೆ ಒಳಪಡಿಸಿದಾಗ ಗೊತ್ತಾಗ್ತಕ್ಕಂಥದ್ದು. ಅದು ಅಲ್ಲೇ ಈಗ ಒಬ್ಬ ಹೆಂಗಸು ಗರ್ಭಿಣಿ ಆಗ್ಬೇಕು, ಒಂದು ಮಗು ಗರ್ಭಿಣಿ ಆಗಿದಾಗಿದೆ ಅಂತ ಹೇಳಿದ್ರೆ ಅವ್ರು ಅಲ್ಲಿ ಆಗ್ತಕ್ಕಂಥ ಹಾವಭಾವಗಳು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳೇ ಮತ್ತು ಅಧಿಕಾರಿಗಳ ಗಮನಕ್ಕೆ ಬರಬೇಕಾಗಿರುತ್ತೆ, ಅಲ್ಲಿರ್ತಕ್ಕಂಥ ವಾರ್ಡನ್ಗಳ ಗಮನಕ್ಕೂ ಬರಬೇಕಾಗಿರುತ್ತೆ.
ಬರ್ತದೆ.
ಅದೇನು ಕದ್ದು ಮುಚ್ಚಿ ಕಿಸೆದಲ್ಲಿ ಇಟ್ಕೊಂಡು ಆಗ್ತಕ್ಕಂಥದ್ದೆಲ್ಲ ಅದನ್ನ ತಪ್ಪು ಮಾಡಿ ಅಷ್ಟೆಲ್ಲ ಆದ್ರೂ ಕೂಡ ಅಲ್ಲಿ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಸಿಬ್ಬಂದಿಗಳ ದಿವ್ಯ ನಿರ್ಲಕ್ಷ್ಯ ಅದು ತೋರಿಸ್ತದೆ. ಆ ಒಂದು ನಿಟ್ಟಿನಲ್ಲಿ ಅವರಿಗೆ ವಜಾ ಆಗ್ಬೇಕು. ಏನು ಕಾರ್ಯನಿರ್ವಹಿಸಿರ್ತಕ್ಕಂಥ ವಾರ್ಡನ್ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ವಜಾ ಆಗ್ಬೇಕು. ಮತ್ತು ಮುಂದಿನ ಭವಿಷ್ಯಗಳಿಗೆ ಮುಂದಿನ ಶಾಲಾ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಇಂಥ ಘಟನೆಗಳು ನಡೀಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ಸರ್ಕಾರದಿಂದ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಂದ ಏನು ಭದ್ರತೆ ಲೋಪದೋಷಗಳಾಗಿರ್ತಾವ, ಭದ್ರತಾ ಲೋಪದೋಷಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸಾರ್ವಜನಿಕರ ಮಾಹಿತಿಗೆ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿ, ಇಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಘಟನೆಗಳು ನಮ್ಮ ಜಿಲ್ಲೆಯಿಂದ ನಮ್ಮ ರಾಜ್ಯದಿಂದ ಈ ಥರ ಘಟನೆಗಳಾಗೋದಿಲ್ಲ ಅಂತಕ್ಕಂಥ ಭಾವನೆಗಳು ಪೋಷಕರ ಮುಂದೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಸರಿಯಾದ ಕಾನೂನಿನಲ್ಲಿ ಏನೇನು ಅವಕಾಶಗಳಿದೆಯಾ, ಈಗ ಆಲ್ರೆಡಿ CC ಕ್ಯಾಮ್ರಾಗಳು ಹಾಕ್ಬೇಕಂತೇಳಿ ಆಗಿದೆ. ಆದ್ರೂ ಕೂಡ CC ಕ್ಯಾಮ್ರಾಗಳು ಹಾಕಿದ್ರು ಕೂಡ ಇಂಥ ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಮೇಲಧಿಕಾರಿಗಳು ಸಿಬ್ಬಂದಿಗಳ ನಿರ್ಲಕ್ಷ್ಯ, ಕರ್ತವ್ಯ ಲೋಪ ಎದ್ದು ಕಾಣ್ತಿರ್ತಕ್ಕಂಥದ್ದು. ಅವರಿಗೆ ಕಠಿಣವಾದಂಥ ಕಾನೂನು ಶಿಕ್ಷೆ ಆಗ್ಬೇಕಂತೇಳಿ ನಮ್ಮ KRS ಪಕ್ಷದಿಂದ ಒತ್ತಾಯ ಮಾಡ್ತೀವಿ.
ಸೊ ಇದು ಇನ್ನೊಂದು ಏನನ್ಸುತ್ತೆ ಅಂದ್ರೆ, ಅಲ್ಲಿದ್ದಂತ ಸಿಬ್ಬಂದಿಗಳಿಗೆ ಏನಾದ್ರು ಸಂಬಂಧವಿದೆಯೇನೋ ಇದರಲ್ಲಿ ಅನ್ಸುತ್ತೆ. ಯಾಕಂದ್ರೆ ಜ್ವರ ಬಂದ್ರೆ ಇವತ್ತು ಇಮ್ಮಿಡಿಯೇಟ್ಲಿ ಆಗಿ ತಂದೆ ತಾಯಿಗೆ ಪೋಷಕ ಕರೆ ಮಾಡಿ ನಿಮ್ಮ ಮಗಳಿಗೆ ಜ್ವರ ಬಂದಿದೆ ಕರ್ಕೊಂಡು ಹೋಗಿ ಅಂತ ಹೇಳುವ ವಸತಿ ಶಾಲೆಗಳಲ್ಲಿ ಈಗ ಸಂಪೂರ್ಣ ಈಗ ಶಾಲೆಗೆ ಹೋಗಿ ಬಂದ್ರೆ ಮಕ್ಕಳು ಜ್ವರ ಬಂದ್ರೆ ಇಮಿಡಿಯೇಟ್ ಕಳಿಸ್ಬಿಡ್ತಾರೆ. ಇವತ್ತು ಆ ಮಟ್ಟಕ್ಕೆ ಶಾಲೆಯಲ್ಲೇ ಹೆರಿಗೆ ಆಗ್ತಾ ಇದೆ ಅಂದ್ರೆ ಅಲ್ಲಿನ ಕ್ಲಾಸ್ ಶಿಕ್ಷಕರೇ ಏನಾದ್ರು ಮಾಡಿದ್ದು ಅಲ್ಲೆಲ್ಲರೂ ಗೊತ್ತಿದ್ದಂಥ ವಿಷಯ ಮುಚ್ಚಿಟ್ಕೊಂಡು ಇಲ್ಲಿ ತನಕ ತಂದಿದ್ದಾರೆ ಅಂತ ಅದನ್ನು ಈ ಮುಖಾಂತರ ಇದು ನಮಗಷ್ಟೇ ಅಲ್ಲ, ಇಲ್ಲಿ ಇದ್ದಂಥ ಎಲ್ಲಾ ಜಿಲ್ಲಾ ಆಡಳಿತದಿಂದ ಹಿಡ್ಕೊಂಡು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಈ ಹೊಣೆ ಹೊತ್ಕೊಂಡಿದ್ದೀವಿ.
ಯಾಕೋ ಇದನ್ನ ಯಾಕೆ ಬಂದೆ? ಇಲ್ಲ ಸರ್, ಫೋಟೋ ಹೊಡಿಬೇಕಂತ ಬಂದೆ. ಫೋಟೋ ಫೋಟೋ ಹೊಡಿತ್ಯಾ?
ಇವತ್ತು ಇದನ್ನೆಲ್ಲ ತೊಳ್ಕೋಬೇಕಂದ್ರೆ ಇದ್ದಂತ ಯಾವನೇ ಇರ್ಲಿ ಸರ್, ಅಲ್ಲಿ ನಮ್ಮಂತವ್ರು ಇರ್ಲಿ, ಇನ್ನೊಬ್ರು ಇರ್ಲಿ, ಯಾವ್ದೇ ಇರ್ಲಿ, ಕಾನೂನಿಗಂತೂ ಯಾರು ವಿರುದ್ಧ ಹೋಗಕ್ಕಾಗಲ್ಲ. ಒದ್ಬಿಟ್ಟು ಕಠಿಣ ಕಠಿಣ ಶಿಕ್ಷೆಗೆ ಒಳಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಇವೆಲ್ಲ ನಿಂತು ಹೋಗಕ್ ಸಾಧ್ಯ ಆಗುತ್ತೆ ಅಂತೇಳಿ ಈ ಮೂಲಕ ಮನವಿ ಮಾಡಿಕೊಂಡು ತಮಗೆ ನೀಡ್ತಾ ಇದೀವಿ.
ಇಲ್ಲ,
ದಯವಿಟ್ಟು ಈ ಭರವಸೆನ ಉಳಿಸ್ತೀರಾ ಅಂತೇಳಿ
ಆಮೇಲೆ ಅತಿ ಶೀಘ್ರದಲ್ಲೇ ಸರ್, ಅತಿ ಶೀಘ್ರದಲ್ಲೇ ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಮೀಟಿಂಗ್ ಕರೆದು
ಒಂದು ಸೆಕೆಂಡ್ ನೋಡ್ರಿ ಇಲ್ಲಿ.
ಸ್ವಲ್ಪ ಮೇಲೆ ನಿಂದು
ಒಂದು ಪತ್ರಿಕಾಗೋಷ್ಠಿ ಅಥವಾ ಏನಾದ್ರು ಮಾಡೋದು, ಹೆಣ್ಮಕ್ಳಿಗೆ ಏನು ಕೊಡುವಂತ ಕೆಲಸ ಮಾಡಿ.
ಫೋಟೋ ತೆಗಿರೋಣ.
ಇನ್ನೊಂದು ಯಾಕಂದ್ರೆ ಇದು ಇವತ್ತಿನ ಒಂದು
ಹೊನ್ನಪ್ಪ ಫೋಟೋ ತೆಗಿ.
ಹಾಂ, ಇಲ್ಲಿ ತೆಗಿಯಾಕೈತೆ ಅಣ್ಣ.
ದಿನದ ಸಮಸ್ಯೆ ಎಲ್ಲ ಮುಂದೆ ಬರುವಂತ ಪ್ರತಿದಿನದ ಸಮಸ್ಯೆ ಆಗ್ತಾ ಬರುತ್ತೆ. ಇಲ್ಲಿ ಸಂಬಂಧಪಟ್ಟಂತ ಯಾರೆಲ್ಲ ಇದ್ದಾರೆ. ಆಮೇಲೆ ಪ್ರತಿ ತಿಂಗಳು ಎಲ್ಲಾ ಕನ್ನಡ ಶಾಲೆಯಲ್ಲಿ ಪ್ರೈವೇಟ್ ಆಗಲಿ ಯಾವ್ದಾದ್ರು ಮೇಲ್ವಿಚಾರಕ ಬರ್ಲೇಬೇಕಂದ್ರೆ
ಯಾವ್ದು ಶ್ರೀಶ ಇಲ್ಲ ಇಲ್ಲ ಇಲ್ಲ, ಬೇಡ, ಇಲ್ಲ ನಿಂದ್ರಿ.
ಈ ಕೂಡಲೇ ಒಂದು ಮನವಿ ಮಾಡಿ, ಯಾಕಂದ್ರೆ ಇದು ಮೇನ್ ಇಂಪಾರ್ಟೆಂಟ್ ಆಗಿದೆ.
ಕೊಡ್ಬೇಕ್ರಿ ಎಲ್ಲ ಕಡೆ,
ಇಲ್ಲ ಇಲ್ಲ ಹೋಗಿದಾವೆ, ಆಗಿದೆ.
ಹೋಗಿದ್ದಾರೆ
ಎಲ್ಲ ಬೇರೆ ಕಡೆನೂ ಹೋಗ್ಬೇಕ್ರಿ. ಒಂದ್ ಕಡೆ ಇಲ್ಲಿ ಘಟನೆ ಆಗ್ಯದ, ಅಲ್ಲಿ ಹೋದ್ರೆ ಇಲ್ಲ. ಮುಂಜಾಗ್ರತೆ ಎಲ್ಲ ಕಡೆ ಹೋಗಿ ಕೆಲಸ ಅದಲ್ರಿ. ಕೆಲಸ ಬರೀ ಚಂಬರ್ ಅಷ್ಟೇ ಸೀಮಿತ ಆಗಬಾರ್ದು. ಎಲ್ಲ ಕಡೆ ನೀವು ಹೋದ್ರೆ ಅಂದ್ರೆ ದೊಡ್ಡ ಮಟ್ಟದ ಅಧಿಕಾರಿಗಳು ಹೋದ್ರೆ ಕೆಳಮಟ್ಟದ ಅಧಿಕಾರಿಗಳು ಬೇಗ ಎಚ್ಚೆತ್ಕೊಂಡು ಯಾವುದೇ ಸಮಸ್ಯೆ
ಏನಿಲ್ಲ,
ಕೆಲಸ ಆಗುತ್ತೆ.
ಆಗಲಾರ್ದು ನೋಡ್ಕೊಂಡು ಹೋಗ್ತಾರೆ.
ಒಂದು ವಾರಕ್ಕೆ ಒಂದು ಸಲ ಒಂದು ರೌಂಡ್ ಹೊಡೆದು ಬಂದ್ರೆ ಎಲ್ಲ ಕೆಳಗಾಗಿ ಅಧಿಕಾರಿಗಳು ಸುದ್ದಾಗ್ತಾರೆ.
ಸುದ್ದ ಆಗ್ತಾರೆ.
ಇನ್ನೊಂದು ಇಲ್ಲಿ ಸಂಬಂಧಪಟ್ಟಂತ ಎಲ್ಲ ರೋಡ್ಗಳು ಕೆಟ್ಟ ಹೋಗಿದೆ.
ಬಾಯಿಲಿಂದ ಅವ್ರು ಬರೇ ಮೀಟಿಂಗ್ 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 ಮೀಟಿಂಗ್ದಾಗ ಏನಾಗಲ್ಲ.
ಆಮೇಲೆ ಎಷ್ಟೋ ಹಳ್ಳಿಗಳಿಗೆ ಬಸ್ ಇಲ್ಲ ಸರ್. 4-5 ಕಿಲೋಮೀಟರ್ ನಡ್ಕೊಂಡ್ ಬರ್ತಾ ಇದ್ದಾರೆ. ಈಗಾಗಲೇ ನಾವು ಈಗಾಗಲೇ 5-6 ವರ್ಷ ಏನು 3 ವರ್ಷದಿಂದ ನಾನು 25ರಲ್ಲಿ ಕೊಟ್ಟಿದ್ದೆ, ಅದಕ್ಕಿಂತ ಮುಂಚೆನೇ ಕೊಟ್ಟಿದ್ದಾರೆ, 23ರಲ್ಲಿ ಕೊಟ್ಟಿದ್ದಾರೆ. ಹಳ್ಳಿಗಳಿಗೆ ಬಸ್ಸೇ ಇಲ್ಲ. ಇದು ಅತಿ ಶೀಘ್ರದಲ್ಲೇ ಇದನ್ನು ಏನು ಚೆಕ್ ಮಾಡಿ ಎಲ್ಲೆಲ್ಲಿ ಬಸ್ಗಳಿಲ್ಲ ಅಲ್ಲಿ ಬಸ್ಗಳ ವ್ಯವಸ್ಥೆ ಮಾಡಬೇಕು.
ಅದು
ಆಗ್ರಹಗಳು ಮನವಿಗಳು ಸರ್ ಬರೀ ನೆಪಕ್ಕೆ ಮಾತ್ರ ಆಗಬಾರ್ದು, ಅವ್ರ ಕಾರ್ಯರೂಪಕ್ಕೆ ಬರ್ಬೇಕು. ನಾವು ಹೋರಾಟ ಮಾಡಿದ್ದಕ್ಕೆ ಒಂದು ಬೆಲೆ ಸಿಗುತ್ತೆ, ಒಂದು
ಬೆಲೆ ಸಿಗುತ್ತೆ ಅದ್ರ ಜೊತೆ ನಮ್ಗೆ ಅಲ್ಲ, ಇಡೀ ಕರ್ನಾಟಕದ ಜನಕ್ಕೆ
ನಮಗಷ್ಟೇ ಅಲ್ಲ ಸರ್, ಈ ಸ್ಥಾನ ಮೇಡಮ್, ಈ ಸ್ಥಾನಕ್ಕಂತೂ ನಾವು ಇದು ಕೊಟ್ಟು ಹೋಗಿದ್ದಕ್ಕೆ ನಿಮಗೂ ಒಂದು ಫಲಿತಾಂಶ ಸಿಗುತ್ತೆ. ಇಂಥ ಅಧಿಕಾರಿಗಳಿದ್ರು ಇದು ಮಾಡಿದ್ರು ಅಂತ ಹೇಳಿ ನಿಮಗೂ ಒಂದು ಇದು ಸಿಗುತ್ತೆ. ನಮ್ಗಿಂತ ಹೆಚ್ಚಾಗಿ ನಿಮ್ಗೆ ಸಿಗುತ್ತೆ.
ನಾವು
ಇಲ್ಲಿ ತಕ್ಷಣವಾಗಿ ಸ್ಪಂದನೆ ಕೊಟ್ಟರು ಇದು ಬಂದ್ರೆ
ಯಾಕಂದ್ರೆ ಆ ಸ್ಥಾನ ಯಾರಿಗೂ ಸಿಗಲ್ಲ. ಅವ್ರ ಸ್ಥಾನದಾಗಿದ್ದು ಇದು ಮಾಡಿದ್ರೆ
ಒಂದು ಸರ್ ಸರ್ ನಿಮ್ಮ ಕಡೆಯಿಂದ ಏನಾದರೂ
ಸರ್, ಈ ವಿಷಯದ ಬಗ್ಗೆ ನೀವು ಒಂದ್ ಎರಡು ಮಾತಾಡ್ಬೇಕಂತ ಬಯಸ್ತೀನಿ.
ಕೆಳಗಿನ ಅಧಿಕಾರಿಗಳು ಎಲ್ಲ ಇದಾಗ್ತಾರೆ.
ಆಲ್ರೆಡಿ DC sir ಕೂಡ ಮೀಟಿಂಗ್ ಮಾಡಿದ್ದಾರೆ. ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಗಳಿಗೆ, ತಾಲೂಕು ಲೆವೆಲ್ ಆಫೀಸರ್ಗಳಿಗೆ ಕೂಡ ಡೈರೆಕ್ಷನ್ ಕೂಡ ಕೊಟ್ಟಿದ್ದೀವಿ.
ಇಂಥ ಘಟನೆ ಆಗದೇ ಇರೋ ಥರ ನಮ್ಮ ಕ್ರಮ ಕೂಡ ಕೈಗೊಳ್ತಾ ಇದ್ದೀವಿ.
ಸರ್, ಬಾಲ ಕಾರ್ಮಿಕರ ಮದುವೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಬಾಲ ಕಾರ್ಮಿಕರದ್ದು ಯಾವುದಾದ್ರೂ ಕಂಪ್ಲೇಂಟ್ ಬಂದರೆ ಯಾವ ಕರೆಗಳನ್ನು ಸ್ವೀಕರಿಸ್ತಾ ಇಲ್ಲ, ಅದು ಒಂದು ನಿಮ್ಮ ಗಮನಕ್ಕೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗಳಿಂದ ನಾವು ಯಾವುದಾದ್ರೂ ಎಮರ್ಜೆನ್ಸಿ ಕರೆಗಳು ಮಾಡಿದಾಗ ಬೆಂಗಳೂರು ಆಫೀಸ್ಗೆ ಹೋಗುತ್ತೆ, ಬಟ್ ತಾಲೂಕುಗಳಿಗೆ ಜಿಲ್ಲಾಗಳಿಗೆ ಯಾವ ಹೋಗಕ್ಕೂ ಬರಲ್ಲ. ಜಿಲ್ಲಾ ಸಂಬಂಧಪಟ್ಟಂಥ ಅಧಿಕಾರಿಗಳು ನೀವು ತುಂಬ ಬೇಗನೆ ಅದನ್ನೊಂದಿಷ್ಟು ಸರಿಪಡಿಸುವಂಥ ಕೆಲಸ ಮಾಡಬೇಕು. ಕೊಟ್ಟಿದ್ದೀನಿ ಸರ್.
ಓಕೆ.
ಈ ಆಫೀಸ್ ನಂಬರ್.
ಮೇಡಮ್. ಹ್ಞೂ.
ಇಲ್ಲ, ಜೆರಾಕ್ಸ್ ಕೊಟ್ಟಿದ್ದೇವೆ.
ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲ ಅಂತೇಳಿ ಇದ್ದಂತ EDC sir ಬಂದು ಈ ದೂರನ್ನು ಸ್ವೀಕರಿಸಿದ್ದಾರೆ. ಈಗಾಗಲೇ ಏನೆಲ್ಲ ಕ್ರಮಗಳ ಬಗ್ಗೆ ನಾವು ಸಭೆಗಳನ್ನು ಮಾಡಬೇಕು ಮಾಡಿದೀವಿ ಅಂತೇಳಿ ADC ಸರ್ನು ನಡೆದಂತ ಎಲ್ಲ ವಿಷಯದ ಬಗ್ಗೆ ಹೇಳಿದರು. ನಮ್ಮವೆಲ್ಲ ಕೆಲವು ಅಂಶಗಳು ಏನೇನಿದವು, ಎಲ್ಲ ಶಾಲೆಗಳು, ವಸತಿ ಶಾಲೆಗಳ ಬಗ್ಗೆ ತುಂಬಾ ಮುನ್ನೆಚ್ಚರಿಕೆಯಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಘಟನೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ನಡ್ಕೊಳ್ಬೇಕು, ಅದನ್ನೆಲ್ಲ ಜಾರಿಗೆ ತರಬೇಕು ಅಂತ ಹೇಳಿ ಕೊಟ್ಟಿದ್ದೀವಿ. ಮಾಡ್ತೀವಿ ಅದನ್ನು ಶಿಸ್ತಾಗಿ ಅಂತ ಹೇಳಿದ್ರೆ ಇವು ಬಂದು ಒಂದು ತಿಂಗಳು 1.5 ತಿಂಗಳು ಆಯ್ತು. ಇವರು ADC ಸರ್ನ ಹೊಸದಾಗಿ ಬಂದಿದ್ದಾರೆ. ನೋಡೋಣ ಇವರು ಯಾವ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಮಗೂ ಅಷ್ಟು ಇಲ್ಲ. ಮುಂದಿನ ದಿನಗಳಲ್ಲಿ ಈಗ ಕೊಟ್ಟಂತ ದೂರನ್ನ ಸ್ಪಂದನೆ ಯಾವ ರೀತಿ ಬರ್ತದ ಮೇಲೆ ಮುಂದಿನ ದಿನಗಳಲ್ಲಿ
ನೋಡೋಣ. ಈಗಾಗಲೇ ನಾವು ಮನವಿ ಲೆಟರ್ ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಏನೆಲ್ಲ ಮಾಡ್ತಾರೆ ನೋಡೋಣ. ಹಾಗಾದ್ರೂ ಅವ್ರು ಏನಾದ್ರು ಕ್ರಮಗಳನ್ನು ಕೈಗೊಳ್ಳಲಿಕ್ಕಂದ್ರೆ ಮುಂದಿನ ದಿನಮಾನಗಳಲ್ಲಿ KRS ಪಕ್ಷದಿಂದ ಏನು ಬೇರೆ ಬೇರೆ ರೀತಿಯಲ್ಲಿ ಸಂಘಟನೆಗಳನ್ನು ಸ್ಟಾರ್ಟ್ ಆಗುತ್ತೆ.
ಅದು ಈಗ.